ಇನ್ನು ನೆಹರು ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಹರಿಹಾಯ್ದಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ನೆಹರು ಎಲ್ಲಿ ರಕ್ತ ಸುರಿಸಿದ್ರು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಮೋಜು ಮಸ್ತಿಯಲ್ಲಿರೋದನ್ನ ಪಂಡಿತ ಮಾಡಿದ್ರು. ಜವಹರ್ಲಾಲ್ ನೆಹರುಗೆ ಅಗರ್ಭ ಶ್ರೀಮಂತಿಕೆ ಇತ್ತು. ಸ್ವಾತಂತ್ರ್ಯದ ಹಿಂದೆ ಸಾವಿರಾರು ಜನ ಪ್ರಾಣ ತ್ಯಾಗವಿದೆ. ಈ ರೀತಿಯಾಗಿ ನೆಹರು ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಹರಿಹಾಯ್ದಿದ್ದಾರೆ.
ಪ್ರಥಮ ಪ್ರಧಾನಿ ನೆಹರೂರವರು ಎಲ್ಲಿ ನೆತ್ತರು ಸುರಿಸಿದ್ರಪ್ಪ ಅವರು? ರಕ್ತ ಹರಿಸ್ಬಿಟ್ಟಿದ್ರ? ಪ್ರಾಣ ತ್ಯಾಗ ಆಗಿತ್ತ ಅಲ್ರಿ? ಅತಿಥಿ ಗೃಹಗಳಲ್ಲಿ ಮೋಜು ಮಸ್ತಿ ಮಾಡ್ಕೊಂಡು ಬ್ರಿಟಿಷರ ಜೊತೆಯಲ್ಲಿ ಮೋಜು ಮಸ್ತಿ ಮಾಡ್ಕೊಂಡಿದ್ದವ್ರಿಗೆ ಸ್ವತಂತ್ರ ಕೊಡಿಸಿದ್ರು ಅಂತೇಳಿ ನಾವು ಅವ್ರನ್ನೇನ್ ಮಾಡಿದ್ವಿ? ಪಂಡಿತರು ಮಾಡಿಬಿಟ್ರಿ ಅವ್ರನ್ನ. ಅವ್ರು ಪಂಡಿತರ, ಅವರು ಪಂಡಿತರು ಮಾಡಿಬಿಟ್ವಿ. ಅದೇ ಅಂಬೇಡ್ಕರ್ನ ಅಪಮಾನ ಮಾಡಿದ್ರಿ, ಸುಭಾಷ್ ಚಂದ್ರ ಬೋಸ್ನ ಕಾಣಿ ಇಲ್ದಂಗೆ ಮಾಡಿದ್ರಿ, ಪ್ರಾಣ ತ್ಯಾಗ ಮಾಡಿದವ್ರನ್ನ ಮರ್ತೇ ಬಿಟ್ವಿ, ಇವ್ರನ್ನ ಮಾತ್ರ ಪಂಡಿತರನ್ನ ಮಾಡಿದ್ವಿ. ಆಗರ್ಭ ಶ್ರೀಮಂತಿಕೆ ಇದ್ದು, ಉಡ್ಲಿಕ್ಕೆ ಬಟ್ಟೆ ಇದ್ದು, ಹೊಟ್ಟೆ ತುಂಬಾ ಉಣ್ಲಿಕ್ಕೆ ಅನ್ನ ಇದ್ದವರು ಉಪವಾಸ ಮಾಡಿದ್ರು ಅಂತ ಅವ್ರು ಉಪವಾಸ ಮಾಡಿದ್ರಪ್ಪ. ಉಪವಾಸ ಮಾಡಿದ್ರು ಅಂತ ಹೇಳಿ ಅವರನ್ನ ಮಹಾತ್ಮ ಅಂದೇ ಬಿಟ್ವಿ ನಾವು ಗಾಂಧೀಜಿಯವ್ರನ್ನ. ಅಂದ್ರೆ ಉಪವಾಸ ಮಾಡಿದ್ರೆ ಸ್ವಾತಂತ್ರ್ಯ ಸಿಗುತ್ತ ಸ್ವಾಮಿ? ಒಂದು ಉಪವಾಸಕ್ಕೆ ಹೋರಾಟ ಮಾಡಿರ್ಬೋದು, ಅದು ಬೇರೆ ವಿಷಯ. ಉಪವಾಸಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.